ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಬೃಹತ್ ಹಸಿರುವಾಣಿ ಹೊರೆಕಾಣಿಕೆ ಸಮರ್ಪಣಾ ಮೆರವಣಿಗೆ ನಡೆಯಲಿದೆ. ಫೆಬ್ರವರಿ ಇಪ್ಪತ್ತೆರಡರಂದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ದಕ್ಷಿಣ ವಾಹಿನಿ ಹೊರೆಕಾಣಿಕೆ ಸಮರ್ಪಣೆಯು ಹೆಜಮಾಡಿ ಗಡಿದಾಟಿ ಮುಳೂರು ಕೊಪ್ಪಲಂಗಡಿಗೆ ಬಂದು ಅಲ್ಲಿಂದ ಹೊಸ ಮಾರಿಗುಡಿ ದೇವಳವನ್ನು ತಲುಪಲಿದೆ. ಫೆಬ್ರವರಿ ಇಪ್ಪತ್ತ್ಮೂರರಂದು ಉಡುಪಿ ಜಿಲ್ಲೆಯಿಂದ ಸಮರ್ಪಿಸಲ್ಪಡುವ ಉತ್ತರ ವಾಹಿನಿ ಹೊರೆಕಾಣಿಕೆಯು ಪಾಂಗಾಳ ಸೇತುವೆ ಬಳಿಯಿಂದ ಹೊಸ ಮಾರಿಗುಡಿ ತಲುಪಲಿದೆ. ಹೊರೆಕಾಣಿಕೆ ಸಮರ್ಪಣಾ ಮೆರವಣಿಗೆ ಸಂದರ್ಭದಲ್ಲಿ ವಿವಿಧ ಬಿರುದಾವಳಿಗಳೊಂದಿಗೆ ಬೃಹತ್ ಶೋಭಾಯಾತ್ರೆ ನಡೆಯಲಿದೆ. ಪ್ರಥಮ ಹಂತದಲ್ಲಿ ಸುಮಾರು ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾರಿಯಮ್ಮ ದೇವಿಯ ಗರ್ಭಗುಡಿ, ಉಚ್ಚಂಗಿ ದೇವಿಯ ಗುಡಿ, ಶಿಲಾಮಯ ಸುತ್ತುಪೌಳಿ ಸಹಿತ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ಸಮರ್ಪಣೆಗೊಳ್ಳಲಿವೆ. ಅದರೊಂದಿಗೆ ಭಕ್ತರಿಂದ ಸಮರ್ಪಿಸಲ್ಪಟ್ಟ ಚಿನ್ನದಿಂದ ನಿರ್ಮಿಸಿದ ಸ್ವರ್ಣಗದ್ದುಗೆ, ಮಾರಿಯಮ್ಮ ದೇವಿಯ ಸ್ವರ್ಣಮುಖ, ದಾನಿಗಳಿಂದ ಸಮರ್ಪಿಸಲ್ಪಟ್ಟ ರಾಜಗೋಪುರದ ರಜತರಥ, ಬೃಹತ್ ಗಂಟೆ, ಮಾರಿಯಮ್ಮ ಮತ್ತು ಉಚ್ಚಂಗಿ ದೇವಿಯ ಸ್ವರ್ಣಮುಖ ವಿವಿಧ ಯೋಜನೆಗಳು ಸಮರ್ಪಣೆಗೊಳ್ಳಲಿವೆ. ಈ ಸಂದರ್ಭ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ ಶೆಟ್ಟಿ, ಕಾರ್ಯಾಧ್ಯಕ್ಷ ಗುರುಮೆ ಸುರೇಶ್ ಶೆಟ್ಟಿ, ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ರತ್ನಾಕರ್ ಶೆಟ್ಟಿ, ಪ್ರಮುಖರಾದ ಯೋಗಿ ಶೆಟ್ಟಿ, ಮಾಧವ ಪಾಲನ್, ಅರುಣ್ ಶೆಟ್ಟಿ ಪಾದೂರು ಉಪಸ್ಥಿತರಿದ್ದರು.
ಕಲಶಾಭಿಷೇಕ ತಾಯಿಗೆ ಆಗುವ ಮೂಲಕ ಎಲ್ಲ ಪರಿಶುದ್ಧತೆಯಾಗುವಂತೆ ಭಕ್ತರಿಗೆ ಅನುಗ್ರಹಿಸುವಂತ ಒಂದು ಅವಕಾಶ. ಮಂಗಳೂರು ನಗರದ ಆ ಹೊರೆಕಾಣಿಕೆಯ ಕಚೇರಿಯನ್ನು ಅವರು ನೀಡಿ ಮೊನ್ನೆ ನಿನ್ನೆ ತಾನೇ ಅದು ಉದ್ಘಾಟನೆಗೊಂಡು ಅಲ್ಲಿ ಅವರ ವಿಶೇಷ ಪೂಜೆ ಮಾಡಿ ಅವರು ಅನೇಕ ಪ್ರಥಮ ಹೊರೆಕಾಣಿಕೆಯನ್ನು ಶರವು ಮಹಾಗಣಪತಿ ದೇವಾಲಯದಲ್ಲಿ ಅವರೇ ನೀಡಿ ಅಲ್ಲಿ ಈಗಾಗಲೇ ಎಲ್ಲ ವಸ್ತುಗಳನ್ನು ಸಂಗ್ರಹಿಸಲಾಗಿದೆ. ಅಲ್ಲಿಂದ ಪ್ರಾರಂಭ ಆಗಿದೆ. ಈಗ ಏನು ಮಾಡಿದ್ದೇವೆ. ಇಪ್ಪತ್ಮೂರು ತಾರೀಕು ನಾವು ಇಪ್ಪತ್ಮೂರು ತಾರೀಕು ಉಡುಪಿ ಜಿಲ್ಲೆಯ ಬೈಂದೂರಿನ ಶಿರೂರಿನಿಂದ ಹಿಡಿದು ಬೈಂದೂರು, ಕುಂದಾಪುರ, ಉಡುಪಿ, ಬ್ರಹ್ಮಾವರ, ಕಾರ್ಕಳ, ಕಾಪು ಈ ಭಾಗದ ಸಮಗ್ರವಾದ ಮನೆ ಮನೆಯಿಂದ ಹೊರೆಕಾಣಿಕೆ ಬರುವ ರೀತಿಯಲ್ಲಿ ತಾಯಿಯ ಅಪ್ಪಣೆ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ನೀವು ಆ ತಾಯಿ ನಮ್ಮ ಹೊರೆ ಬರುವ ಬಗ್ಗೆ ಸುದ್ದಿಯನ್ನು ಮುಟ್ಟಿಸಿ ಅಂತ. ಆ ಸುದ್ದಿ ಮುಟ್ಟಿಸುವಂತ ಕೆಲಸವನ್ನು ನಾವು ನಮ್ಮಿಂದ ಆದಷ್ಟು ದಿನನಿತ್ಯ ಮಾಡ್ತಾ ಇದ್ದೇವೆ. ನಾವು.
ಕಾಣಿಕೆಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿವರವಾದ ಮಾಹಿತಿಯನ್ನು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ನಗರಸಭಾ ವ್ಯಾಪ್ತಿಯಲ್ಲಿ, ಅದೇ ರೀತಿ ಎಲ್ಲ ಭಜನೆ ಮಂದಿರಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಇತರ ಸಂಘ ಸಂಸ್ಥೆಗಳ ಭೇಟಿಯಾಗಿ ಅವರಿಗೆ ವಿಚಾರವನ್ನು ತಿಳಿಸಿ ನಾಡ್ದು ಮಂಗಳವಾರ ಒಂದು ಸಭೆ ಸೇರಿ ಅದೇ ರೀತಿ ಈ ಒಂದು ಕಾರ್ಯದಲ್ಲಿ ಯಾವ ರೀತಿ ಎಲ್ಲೆಲ್ಲ ಜೋಡಿಸಬೇಕು ಎಂಬುದನ್ನು ಆ ಸಭೆಯನ್ನು ನಿರ್ಣಯ ಮಾಡ್ತೇವೆ.
ಅಮ್ಮನ ಬ್ರಹ್ಮಕಲಶೋತ್ಸವಕ್ಕೆ ದಿನ ನಿಗದಿಯಾಗಿ ದಿನ ಎಣಿಕೆ ಮಾಡ್ತಾ ಇದ್ದೇವೆ ನಾವು. ಬಹಳಷ್ಟು ಕೆಲಸ ಇದೆ ನಮ್ಗೆ ಎಲ್ರಿಗೂ. ಹಾಗೆ ಹೊರೆ ಕಾಣಿಕೆಯಿಂದ ಬಂದ ವಸ್ತುಗಳನ್ನು ಮತ್ತು ಸಮಿತಿಯಿಂದಲೂ ಒಟ್ಟಾಗಿ ಪ್ರತಿನಿತ್ಯ ಉತ್ತಮವಾದ ಎಲ್ಲ ಊಟೋಪಚಾರದ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ಈಗಾಗಲೇ ನಾವು ಆಲೋಚನೆ ಮಾಡಿ ಇಟ್ಟಿದ್ದೇವೆ. ಒಂದೇ ಅಂದ್ರೆ ನಮಗೆ ಸ್ವಲ್ಪ ಜಾಗದ ಕಡಿಮೆ ಅಂತ ಒಂದು ನಮಗೆ ಮನಸ್ಸಿಗೆ ಇದಾಗ್ತಾ ಇದೆ. ಆದರೆ ಅದಕ್ಕೆ ಕೂಡಲೇ ಒಂದು ನಿಶ್ಚಯ ತಕೊಂಡು ಧಾರ್ಮಿಕ ಸಭೆಗಳನ್ನು ಮತ್ತೆ ಆ ಸಾಂಸ್ಕೃತಿಕ ಸಭೆಗಳನ್ನು ಮಹಾದೇವಿ ಹೈಸ್ಕೂಲ್ನ ಗ್ರೌಂಡ್ ನಲ್ಲಿ ಮಾಡುವುದಂತ ನಿಶ್ಚಯಿಸಿದ್ದೇವೆ. ಒಂದು ಆ ತುಂಬಾ ರಶ್ ಆದ್ರೆ ಕಷ್ಟ ಅಂತ ಎಣಿಸೋದು ಬೇಡ. ನಾವು ಪ್ರಯತ್ನ ಮಾತ್ರ ನಮ್ದು, ಅಮ್ಮ ನಮ್ಮೊಟ್ಟಿಗೆ ಇದ್ದು ಆ ಒಂದು ನಾಡಿನ ಒಂಬತ್ತು ದಿವಸದ ಕಾರ್ಯಕ್ರಮಗಳನ್ನು ಉತ್ತಮ ರೀತಿಯಲ್ಲಿ ಅಮ್ಮನೇ ನಿಂತು ನೆರವೇರಿಸಿ ಕೊಡ್ತಾರೆ ಎಂಬ ದೃಢವಾದ ನಂಬಿಕೆ ನಮಗಿದೆ. ಆದ್ರಿಂದ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ದೇವಿ ಪ್ರಸಾದ್ ಶೆಟ್ಟಿಗೆ ನಮ್ಮ ಅಭಿವೃದ್ಧಿ ಸಮಿತಿಯು ಕೊಟ್ಟಿದೆ. ಹೊರೆ ಕಾಣಿಕೆ ವ್ಯವಸ್ಥೆಯ ಸಮಿತಿಯ ಅಧ್ಯಕ್ಷರಾಗಿ ದೇವಿ ಪ್ರಸಾದ್ ಶೆಟ್ಟರು ಇದ್ದಾರೆ. ಎಲ್ಲ ಭಕ್ತದ ವೃಂದದವರು ಎರಡು ಜಿಲ್ಲೆ ಅಲ್ಲದೆ ಈಗಾಗಲೇ ಹುಬ್ಳಿ, ಬೆಳಗಾಂ ಅಲ್ಲಿಂದಲೂ ಫೋನ್ ಬರ್ತಾ ಇದೆ.
ಸಾಗರ ಸಾಗರ ಶಿವಮೊಗ್ಗ.
ಕಾಪುವಿನ ಅಮ್ಮನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಹೊರ ಕಾಣಿಕೆಗೆ ನೀಡ ಬ್ಯಾಂಕ್ ಉದ್ದಿನ ಬೇಳೆ ಪಿಕಾಕ್ ಬ್ರಾಂಡ್ ದವಸ ಧಾನ್ಯಗಳು ಸಾಂಬಾರ.
ಜನಕ್ಕೆ ಅನ್ನ ಸಂತರ್ಪಣೆ ನಡಪರ ಉಂಡು.
ಇಪ್ಪತ್ತೈದರಿಂದ ಎರಡು ಮಾರ್ಚ್ ಐದರವರೆಗೆ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ. ಮೆರವಣಿಗೆ ನಡೆಯಲಿಕ್ಕಿದೆ. ಈ ಹೊರೆಕಾಣಿಕೆ ಮತ್ತು ಬ್ರಹ್ಮಕಲಶೋತ್ಸವದ ಸುದ್ದಿಯನ್ನು ಮುಟ್ಟಿಸುವ ಹಾಗೂ ನಮ್ಮ ಜೀರ್ಣೋದ್ಧಾರ ಸಭೆಯ ಮಾರ್ಗದರ್ಶಕರಾದಂತಹ ನಡಿಕೆರೆ ರತ್ನಾಕರ್ ಶೆಟ್ಟಿಯವರು ಸೇರಿ.
ಕಾಪುವಿನ ಅಮ್ಮನ ಪ್ರತಿಷ್ಠಾ ಬ್ರಹ್ಮಕಲ ದವಸ ಧಾನ್ಯಗಳು, ಸಾಂಬಾರ ದಿನಸಿಗಳು, ತರಕಾರಿ, ಅನ್ನ
ಮರ್ಗಿಲ್ದ ಪುದೆ. ಅಂಚನೆ ಫೆಬ್ರವರಿ ಇರುವತ್ತ ಮೂಜಿ ಐತರದಾನಿ ಬಡಕೈ ಮರ್ಗಿಲ್ದ ಪುದೆ.
ಅನ್ನ ಸಂತರ್ಪಣೆಗೆ ಬೇಕಾಗುವ ಅಕ್ಕಿ ಸ್ವಸ್ತಿಕ್ ಬ್ಯಾಂಕ್, ತೆಂಗಿನಕಾಯಿ.